ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ದಿನಗಳಿಂದ ಎಲ್ಲ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದೀರಾ. ಇನ್ನೂ ನಿಮಗೆ 19 ಮತ್ತು 20ನೇ ಕಂತಿನ ಹಣ ಬಂದಿಲ್ಲ. ಸರ್ಕಾರದವರು ಸಾಕಷ್ಟು ದಿನಾಂಕಗಳನ್ನು ಕೊಟ್ಟಿದ್ರು, ಈ ದಿನಾಂಕಕ್ಕೆ ಜಮೆ ಮಾಡ್ತೀವಿ, ಆ ದಿನಾಂಕಕ್ಕೆ ಜಮೆ ಮಾಡ್ತೀವಿ ಅಂತ. ಆದರೆ ಇಲ್ಲಿ ನಮ್ಮ ಜನರನ್ನು ನಿರಾಸೆ ಮಾಡಿಸಿದ್ದಾರೆ, ಹಣ ಜಮೆ ಮಾಡಿಲ್ಲ. ಈಗ ಬಂದಿರುವಂಥ ನ್ಯೂಸ್ ಏನಂದರೆ, CM Siddaramaiah ಅವರು ಮತ್ತು ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 19 ಮತ್ತು 20ನೇ ಕಂತಿನ ಹಣದ ಕುರಿತು ನಿನ್ನೆ ಮಾಧ್ಯಮದವರ ಮುಂದೆ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ, 19 ಮತ್ತು 20ನೇ ಕಂತಿನ ಹಣದ ಕುರಿತು ಅಂತ ಮಾತಾಡೋಣ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಗೃಹಲಕ್ಷ್ಮಿ ಯೋಜನೆ ಕುರಿತು CM Siddaramaiah ಅವರು ಏನು ಮಾತನಾಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಮಾತನಾಡಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ CM Siddaramaiah ಅವರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಹಣಕಾಸಿನ ಕೊರತೆ ನಮಗಿಲ್ಲ ಅಂತ CM Siddaramaiah ಅವರು ಸ್ಪಷ್ಟನೆ ಕೊಟ್ಟಿರುವಂಥದ್ದು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸಿದೆ ಹಿನ್ನೆಲೆಯಲ್ಲಿ ಸರ್ಕಾರ ಜಾರಿ ಮಾಡಿರುವ 5 ಗ್ಯಾರಂಟಿ ಯೋಜನೆಗಳಾಗಿರಬಹುದು ಅಥವಾ ಸರ್ಕಾರದ ಸಾಧನೆಗಳ ಕುರಿತಂತೆ ಈಗಾಗಲೇ ಸಾಧನಾ ಸಮಾವೇಶ ನಡೆಸುತ್ತಿದೆ. ಇದೀಗ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ನಮ್ಮಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ಆದರೆ ಕೊಟ್ಟಿರುವಂಥದ್ದು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಹಣಕಾಸಿನ ಕೊರತೆ ಇಲ್ಲ. ಅಲ್ಲದೆ ಕಳೆದ ಬಾರಿಯ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ 529 ಕೋಟಿ ರು ಅನುದಾನ ಮೀಸಲಿಡಲಾಗಿತ್ತು. ಹೀಗಾಗಿ ಹಣಕಾಸಿನ ತೊಂದರೆ ಇಲ್ಲ ಎಂದು CM Siddaramaiah ಅವರು ಇಲ್ಲಿ ಸ್ಪಷ್ಟನೆ ಆದರೆ ಕೊಟ್ಟಿರುವಂಥದ್ದು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಕೂಡಲೇ ಹಂತಹಂತವಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದು, ಅದರಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಬಹಳ ಉಪಯುಕ್ತವಾಗಿದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಅದೆಷ್ಟೋ ಮಹಿಳೆಯರು ಸಮಾಜಕ್ಕೆ ಮಾದರಿಯಾಗಿರುವ ಉದಾಹರಣೆಗಳು ಕೂಡ ನೋಡಿದ್ದೇವೆ. ಆದರೆ ಕಳೆದ 3 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಖಾತೆಗೆ ಜಮೆ ಆಗಿಲ್ಲ ಎನ್ನುವುದು ರಾಜ್ಯದ ಯಜಮಾನಿಯರ ಆರೋಪವಾಗಿದೆ. ಈಗಾಗಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇ ತಿಂಗಳಿನಲ್ಲಿ 3 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಂತ ಹಂತವಾಗಿ ಯಜಮಾನಿಯರ ಖಾತೆಗಳಿಗೆ ಹಾಕಲಾಗುತ್ತದೆ ಎಂದು ಸ್ಪಷ್ಟನೆ ಕೊಟ್ಟಿದ್ದರು. ಹಾಗಾಗಿ ಮೇ ಅಂತ್ಯದವರೆಗೂ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಹಣ ಜಮೆ ಆಗುವವರೆಗೂ ಕಾಯಲೇಬೇಕು ಅಂತ ಅವರು ಹೇಳ್ತಿದ್ದಾರೆ. ಇಲ್ಲಿ ಮಾಧ್ಯಮದವರ ಮುಂದೆ ಮಾತನಾಡಿಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇದೇ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಈಗ ಬೇರೆ ರಾಜ್ಯದಲ್ಲಿ ಹೋಗಿ ನೋಡ್ಕೊಳ್ಳಿ, BJP ಆಡಳಿತದಲ್ಲಿ ಇರುವಂತಹ ರಾಜ್ಯಗಳಲ್ಲಿ ನೋಡ್ಕೊಳ್ಳಿ, ಈ ರೀತಿ ಗ್ಯಾರಂಟಿ ಯೋಜನೆಗಳನ್ನು ಹೇಳ್ಬಿಟ್ಟು ಹಣನೇ ಕೊಡ್ತಿಲ್ಲ. ಅವರನ್ನು ಕೇಳಿ ಈಗ ಹಣ ಬಂದಿಲ್ಲ ಅಂದಿದ ತಕ್ಷಣ ಮೈಕ್ ತಗೊಂಡು ಬಂದು ನಮ್ಮ ಹತ್ರ ಇಡ್ತೀರಾ ಅಂತ ಮಾಧ್ಯಮದವರ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಗರಂ ಆಗಿರುವಂಥದ್ದು. ಬೇರೆ ರಾಜ್ಯದ ವಿಷಯ ಬೇಕಾಗಿಲ್ಲ ಅಂತ ಈಗ ಜನರು ಹೇಳ್ತಿರುವಂಥದ್ದು. ಏನಂದರೆ, ಬೇರೆ ರಾಜ್ಯದ ವಿಷಯ ನಮಗೆ ಬೇಕಾಗಿಲ್ಲ, ನೀವು ನಮ್ಮ ರಾಜ್ಯದಲ್ಲಿ ಏನು ಹೇಳಿದ್ರಿ, ನಿಮ್ಮ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಹಣ ಕೊಡ್ತೀವಿ ಅಂತ ಹೇಳಿದ್ರಿ, ಕೊಡಿ ಹಣ ಕೊಡಿ, ಬೇರೆ ರಾಜ್ಯದ ಜೊತೆ ಯಾಕೆ ಕಂಪೇರ್ ಮಾಡ್ಕೊಳ್ತೀರಾ ಅಂತ ಇಲ್ಲಿ ಜನರು ಹೇಳ್ತಿರುವಂಥದ್ದು. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರುವಂಥದ್ದು ಏನಂದರೆ, ಒಂದು ತಿಂಗಳ ಒಂದು ತಿಂಗಳ ಹಣ ಲೇಟ್ ಆದ್ರೂ ಇಲ್ಲಿ BJPದವರು ಬಂದು ಆರೋಪ ಮಾಡ್ತಾರೆ, ಇವರು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಿದ್ದಾರೆ, ಹಣ ಕೊಡಲ್ಲ ಅಂತಿದ್ದಾರೆ. ಅದಕ್ಕೆ BJP ಆಡಳಿತದಲ್ಲಿ ಇರುವಂಥ ಒಂದು ಸರ್ಕಾರವನ್ನು ಬೇರೆ ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದಾರೆ. ಅವರು ಗ್ಯಾರಂಟಿ ಯೋಜನೆಗಳು ಹೇಳಿದಾರಲ್ಲ, ಅಲ್ಲಿ ಹಣ ಕೊಡ್ತಿದ್ದಾರೋ ಇಲ್ವೋ ಫಸ್ಟ್ ಅವರು BJP ಸರ್ಕಾರವನ್ನು ನೋಡ್ಕೊಳ್ಳೋಕ್ಕೆ ಹೇಳಿ, ಮತ್ತೆ ಬಂದು ನಮಗೆ ಹೇಳೋಕೆ ಹೇಳಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿದ್ದಾರೆ. ಮತ್ತೆ ಇಲ್ಲಿ ಜನರಿಗೆ ಅವರು ಹೇಳ್ತಿರುವಂಥದ್ದು ಏನಂದರೆ, ಜನರು ನಮ್ಮನ್ನು ನಂಬಿದ್ದಾರೆ, ನಾವು ಹಣ ಕೊಟ್ಟೆ ಕೊಡ್ತೀವಿ, 19 ಮತ್ತು 20ನೇ ಕಂತಿನ ಹಣ ಈ ತಿಂಗಳಿನಲ್ಲಿ ನಾವು ಹಣ ಕೊಟ್ಟೆ ಕೊಡ್ತೀವಿ ಅಂತ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನರಿಗೆ ಧೈರ್ಯ ತುಂಬುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು. ಅವರ ಹಣವನ್ನು ಕೊಟ್ಟೇ ಕೊಡ್ತಾರಂತೆ. ರಾಜ್ಯದ ಜನರಲ್ಲಿ ಅವರು ಏನಂತ ಮನವಿ ಮಾಡ್ಕೊತಿದ್ದಾರೆ ಅಂದರೆ, ಸ್ವಲ್ಪ ದಿನ ನೀವು ತಾಳ್ಮೆಯಿಂದ ಇರಿ, ನಿಮ್ಮ ಖಾತೆಗಳಿಗೆ ನಿಮ್ಮ ನಿಮ್ಮ ಹಣ ಬಂದು ಜಮೆ ಆಗೋದು ಗ್ಯಾರಂಟಿಯಾಗಿ ಬಂದು ಜಮೆ ಆಗುತ್ತೆ, ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ ಅಂತ ಇಲ್ಲಿ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನರಲ್ಲಿ ಮನವಿ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದ್ರಿಂದ ಕೆಲವೊಂದು ಸಮಸ್ಯೆಗಳಾಗಿದೆ ಹಣ ಜಮೆ ಮಾಡೋದಕ್ಕೆ. ನಿಮಗೆ ಹಣ ಜಮೆ ಮಾಡೇ ಮಾಡ್ತೀವಿ ಅಂತ ಇಲ್ಲಿ 19 ಮತ್ತು 20ನೇ ಕಂತಿನ ಹಣದಲ್ಲಿ ಗುಡ್ ನ್ಯೂಸ್ ಆದರೆ ಕೊಟ್ಟಿರುವಂಥದ್ದು. ಜನರಿಗೆ ಹಣ ಬರೋವರೆಗೂ ಮತ್ತು ಗ್ಯಾರಂಟಿ ಇಲ್ಲಿ ಈಗ ಏನೆಲ್ಲ ಅಂದರೂ ಒಂದು ವಾರ ಒಳಗಡೆ ಹಣ ಜಮೆ ಆಗಬಹುದು ಅಂತ ಅಂದ್ಕೊಳ್ತೀವಿ. ನೋಡೋಣ, ಒಂದು ವಾರ ಒಳಗಡೆ ಹಣ ಜಮೆ ಆದರೆ ಒಳ್ಳೆಯದು. 19 ಮತ್ತು 20ನೇ ಕಂತಿನ ಹಣ, ಎರಡು ಕಂತಿನ ಹಣ ಬರಲಿಲ್ಲ ಅಂದರೆ ಒಂದು ಕಂತಿನ ಹಣ ಆದರೂ ಜಮೆ ಆದರೆ ಒಳ್ಳೆಯದು. ನೋಡೋಣ ಅದು ಏನಾಗುತ್ತೆ ಅಂತ. ಕೆಲವರು 19ನೇ ಕಂತಿನ ಹಣ ಬಂದಿದೆ ಅಂತಿದ್ದಾರೆ. ನಿಮಗೇನಾದರೂ ಒಂದು ವೇಳೆ 19ನೇ ಕಂತಿನ ಹಣ ಬಂದಿದ್ರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.